Hi friend, start ಆಯ್ತು ಇವತ್ತು. ಮಳೆ ಬಿಡಂಗಿಲ್ಲ ಇದೀವಿ. ಮತ್ತು ಬೇರೆ ಇರುವಂಥ ಕಬ್ಬನ್ನ ನೋಡಿ, ಈಗಿನ ಕಾಲದ ಮಕ್ಕಳು ಎಷ್ಟು ಸ್ಪೀಡ್ ಇರ್ತಾರೆ ಅಂದರೆ ಅಷ್ಟು ಫಾಸ್ಟ್ ಅವರಾಗಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನದಿಂದ ಮಳೆ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಸ್ಟಾರ್ಟ್ ಆಯಿತು ಇವತ್ತು. ಮಳೆ ಬಿಡಂಗಿಲ್ಲ. ಇವಾಗ ಬೆಳಗ್ಗೆನೇ ನ್ಯೂಸಲ್ಲಿ ಬರ್ತಾಯಿತ್ತು ಇವತ್ತು ಮಳೆ ಬರುತ್ತೆ ಅಂಥೇಳಿ. ನೋಡಿ, ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಸೊ ನಾವೆಲ್ಲನೂ ಈ ಥರ ಕವರ್ ಮಾಡಿ ಇನ್ನು ನೆನೆಯುವಂಥ ಐಟಮ್ಸ್ ಎಲ್ಲನೂ ಒಳಗಡೆ ಇಟ್ಟಿದ್ದೀವಿ. ಹಾಗೆ ಇವತ್ತು ಕಬ್ಬು ತರಿಸಿ ತೊಗೊಂಬಂದಿರೋದು. ಸೊ ಕಬ್ಬು ತಿಂತಾ ಇದ್ದೀವಿ. ಮತ್ತು ಬೇರೆ ಇರೋವಂಥ ಕಬ್ಬನ್ನ ಹಾಗೆ ಎತ್ತಿಕ್ಕಿದ್ದೀನಿ. ಸೊ ಇದನ್ನು ಪಾಟಲ್ಲಿ ಹಾಕೋಣ ಅಂಥೇಳಿ. ಇವತ್ತು ಐಟಮ್ ತರಿಸ್ಬೇಕು ಅಂಥೇಳಿ ಎಲ್ಲನೂ ಬೆಳಿಗ್ಗೆಯಿಂದನೂ ಫುಲ್ಲು ಜಾಗ ಮಾಡಿ ಕ್ಲೀನ್ ಮಾಡಿದ್ದೀನಿ. ಈ ಥರ ಕ್ಲೀನ್ ಮಾಡಿಬಿಟ್ರೆ ಐಟಮ್ ಬಂದ ಕೂಡಲೇ ಬೇಗ ಒಂದು 10-20 ನಿಮಿಷ ಒಳಗಡೆನೇ ಐಟಮ್ಸನ್ನ ಜೋಡಿಸ್ಕೋಬೋದು. ಸೊ ಒಂದು ಕಡೆಯಿಂದ ಐಟಮ್ ಜೋಡಿಸ್ಬೇಕಾಗತ್ತೆ. ಒಂದು ಸ್ವಲ್ಪ ಆದರೂ ಏರ್ಪೇರಾದರೂ ಎಲ್ಲ ಐಟಮ್ಸ್ಗಳು ಕೆಳಗಡೆ ಬಿದ್ದೋಗ್ತವೆ. ಸೊ ಯಾವ ಥರ ಜೋಡಿಸಿರ್ತೀನಿ ಅಂಥೇಳಿ ತೋರಿಸ್ತೀನಿ ನೋಡಿ. ಐಟಮ್ಸ್ ನಾನು ಕ್ಲೀನ್ ಮಾಡೋದೇನೆ ಐಟಮ್ಸ್ಗಳು ಬಂತು. ಇವಾಗ ನಾನು ನಮ್ಮ ಮನೆಯವರಿಬ್ಬರೂ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ, ನೋಡ್ಬೋದು. ಈ ರೀತಿ ಕಾಣಿಸಿದ್ರೇ ಅಂಗಡಿಗೆ ಒಂಥರ ಲಕ್ಷಣವಾಗಿ ಚೆನ್ನಾಗಿರುತ್ತೆ. ಸೊ ಇವಾಗ ಫುಲ್ ಆಯಿತು. ನಾನು 2 ದಿವಸದಿಂದ ತರಿಸೋಣ ಅಂದ್ಕೊಂಡಿದ್ದೆ. ಮಳೆ ಮೋಡ ಇತ್ತಲ್ವ, ಮೋಡ ಇದ್ದಾಗ ಒಂದು ಸ್ವಲ್ಪ ನೀರು ಈ ಜ್ಯೂಸ್ ಐಟಮ್ಸ್ ಎಲ್ಲ ಕಡಿಮೆ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತರಿಸಿದ್ದೀನಿ. ಸೊ ವಾರದಲ್ಲಿ 2 ದಿವಸ ತರಿಸಿದ್ರು ಪರವಾಗಿಲ್ಲ ಅಂತೇಳಿ ಇಷ್ಟೇ ಸ್ವಲ್ಪ ಸ್ವಲ್ಪ ತರಿಸಿದ್ದೀನಿ ಇವತ್ತಿನ. ನೋಡಿ, ಈಗಿನ ಕಾಲದ ಮಕ್ಕಳು ಎಷ್ಟು ಸ್ಪೀಡ್ ಇರ್ತಾರೆ ಅಂದರೆ ಅಷ್ಟು ಫಾಸ್ಟ್. ಅವರಾಗಿ ಅವರೇ ಬುಕ್ ಮಾಡ್ಕೊತಾರೆ. ನಮ್ಮ ಮನೇಲಿ ನಮ್ಮ ಮಗು ನೋಡಿ, ನನಗೆ ಹೇಳಲೇ ಇಲ್ಲ, ಅವನೇ ಗೊತ್ತಿಲ್ದಿರ ಬುಕ್ ಮಾಡಿಬಿಟ್ಟು ನಗ್ತಾ ಇದ್ದಾರೆ ನೋಡಿ. ಹಾಂ, ನಿನ್ಗೆ ಯಾರಿಗೆ ಹೇಳಿ ಬುಕ್ ಮಾಡಿದೆ ಗುಂಡ ನೀನು?
ನಂದಪ್ಪ.
ಹ್ಞೂ, ಅಪ್ಪನಿಗೆ ಹೇಳಿ ಬುಕ್ ಮಾಡ್ದಾ?
ಅಪ್ಪ.
ಇರು, ಐತೆ ಅಪ್ಪನಿಗೆ ಇವತ್ತು. ನೋಡಿ,
1 ಮಿನಿಟ್
ಉಲ್ಟಾ ಉಲ್ಟಾ ಇದೆ, ಸೀದಾ ಕರೆಕ್ಟಾ ನೋಡು. ಕ್ಯಾಪ್ ಕೂಡ ಆಗಿಲ್ಲ, ಸೈಜ್ ಆಗಿಲ್ಲ, ಹಂಗೆ ಬುಕ್ ಮಾಡಿದೀಯ. ಹ್ಞೂ, ಸೊ ಆರ್ಮಿದಂದರೆ ಅಷ್ಟು ಇಷ್ಟ ನನ್ನ ಮಗನಿಗೆ. ಆರ್ಮಿ ಡ್ರೆಸ್ ಅಂದರೆ ಪ್ರಾಣ.
ನಂಗೆ ಆರ್ಮಿ ಡ್ರೆಸ್ಸೇ ಇಷ್ಟ.
ತುಂಬ ಇಷ್ಟ.
ಹಾಂ, ನನಗೆ ಆರ್ಮಿ ಡ್ರೆಸ್ಸು ಎಲ್ಲಿನೂ ಇದೆ ಫ್ಲಾಗು.
ತುಂಬ ಇಷ್ಟನಾ? ಹ್ಞೂ, ದೊಡ್ಡವನಾಗಿ ಏನಾಗ್ತೀಯ?
ಫೌಜಿ.
ಫೌಜಿ ಆಗ್ತೀಯಾ? ಆರ್ಮಿ ಆಗ್ತೀಯಾ? ನೋಡಿ, ಅವನಿಗೆ ಚಿಕ್ಕವನಿದ್ದಾಗಿಂದನೂ ಅದೇ ಆಸೆ ಅವನಿಗೆ.
ಇದು ನಾನು ಛೋಟಾ ಬಚ್ಚ ಇತ್ತೆ, ಮತ್ತೆ ಇದು ಹಾಳಾಗಿದೆ.
ಇವಾಗ ದೊಡ್ಡದಾಗಿ ತಗೊಂಡ ಬಿಡು, ಒಂದ್ಸರಿ ವಾಶ್ ಮಾಡಿ ಹಾಕೋಣ. ಓಕೆ,
ನಾಳೆ ಹಾಕೊಳ್ಳ?
ಹ್ಞೂ, ನಾಳೆ ಬಿದ್ದೋಗ್ತೀಯ.
ನೋಡಿದ್ರಲ್ಲ ಮಕ್ಕಳು ಆರ್ಮಿ ಡ್ರೆಸ್ ಅಂದರೆ ಕೆಲವು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗನಿಗೆ ಚಿಕ್ಕವನಿದ್ದಾಗಿಂದ ಏನಾಗ್ತೀಯ ಅಂದರೆ ಆರ್ಮಿ ಅಂತಲೇ ಹೇಳ್ತಾನೆ. ಸೊ ಅವನೇ ನನ್ನ ಫೋನ್ನ ಎತ್ಕೊಂಡಾಗ ಈ ರೀತಿ ಬುಕ್ ಮಾಡಿಕೊಂಡು ಅಪ್ಪನ ಮೇಲೆ ಹಾಕ್ತಾಯಿದ್ದ. ಸೊ ಅಪ್ಪ ಮಾಡಿರಲ್ಲ ನೀನೇ ಮಾಡ್ತೀಯ ಅಂದರೆ ನಗ್ತಾ ಇದ್ದಾನೆ ಬಂದು ಕೂಡಲೇ ಬಟ್ಟೆ, ಅಷ್ಟು ಖುಷಿ ಅವನಿಗೆ. ಸೊ ಮಕ್ಕಳಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನು ಒಳ್ಳೆ ರೀತಿಯಲ್ಲಿ ತರಿಸ್ಕೊಂಡಿದ್ದಾನೆ. ಸೊ ಹಾಗಾಗಿ ನಾನು ಜಾಸ್ತಿ ಏನು ಫೋನ್ ಕೊಡಲ್ಲ ಅವನಿಗೆ. ಸೊ ಬೇರೆ ಏನಾದರೂ ಬುಕ್ ಮಾಡಿಬಿಟ್ರೆ ಅಂಥೇಳಿ ನಾ ಭಯ, ಯಾಕಂದರೆ ಮತ್ತೆ ರಿಟರ್ನ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನು ಯಾವಾಗೂ ಫೋನ್ ಕೊಡಲ್ಲ. ಯಾವಾಗನ ಕೊಟ್ಟಾಗ ಈ ರೀತಿ ಆರ್ಮಿ ಡ್ರೆಸ್ನ ಬುಕ್ ಮಾಡಿಬಿಟ್ಟಿರ್ತಾನೆ. ಸೊ ಬನ್ನಿ, ಇವಾಗ ಮನೆಗೆ ಬಂದು ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಎಣ್ಣೆ ಬದನೆಕಾಯಿ ಹಳ್ಳಿ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಒಂದು ಸ್ವಲ್ಪ ಶುಂಠಿ ಮತ್ತು 2 ಈರುಳ್ಳಿನ ಹಾಕಿದ್ದೀನಿ. 1-2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಾಕಿದ್ದೀನಿ. ಇಲ್ಲಿ ಆದಷ್ಟು ಎಲ್ಲ ಮಸಾಲೆನೂ ಫ್ರೈ ಮಾಡಿ ತಗೊಂಡಷ್ಟು ಈ ಹದದಲ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿ ಇರುತ್ತೆ. ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು 4 ಟೊಮಾಟೊ. ಕಡಾಯಲ್ಲಿ ಒಂದೊಂದೇ ಮಸಾಲೆನ ಸೇರಿಸಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬಾಡಿಸ್ಕೊತೀವೋ ಅಷ್ಟು ರುಚಿ ಇರುತ್ತೆ. ಆದಷ್ಟು ನಾನಿಲ್ಲಿ 1/4 kg ಅಷ್ಟೇ ಬದನೆಕಾಯಿನ ತೊಗೊಂಬಂದಿದ್ದೀನಿ. ಒಂದು ಅರ್ಧ kg ತರಬೇಕಾಗಿತ್ತು ಅಂಥೇಳಿ ಆಮೇಲೆ ಅನಿಸುತ್ತೆ, ಅಷ್ಟು ರುಚಿ ಇರುತ್ತೆ. ಸೊ ನೋಡಿ, ಎಲ್ಲ ಒಂದೊಂದೇ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆಪಪ್ಪು, 1 ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು 4 ಟೊಮೆಟೊನ ಹೆಚ್ಚಿ ಹಾಕಿದ್ದೀನಿ. ಸೊ ಎಣ್ಣೆ ಒಂದೇ 1 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಒಂದು ಸ್ವಲ್ಪ ಚಕ್ಕೆ ಮತ್ತು ಕಸ್ತೂರಿ ಮೇಥಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಇಷ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ರೀತಿ ಫ್ರೈ ಮಾಡ್ತೀವೋ 2-3 ದಿವಸ ಇಟ್ಕೊಂಡು ತಿನ್ಬೋದು ಈ ಗ್ರೇವಿ. ಬಟ್ ಒಂದೇ ಸರಿ ಮಾಡಿದಾಗಲೇ ಖಾಲಿ ಆಗಿಬಿಟ್ಟಿರುತ್ತೆ, ಅಷ್ಟು ರುಚಿ ಕೊಡುತ್ತೆ ಇದು. ಇದಕ್ಕೆ ನಾನು ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಫಸ್ಟೇ ಹುರಿದು ನಮ್ಮ ಮನೆಯವ್ರು ತಿನ್ನಾಕಂತೇಳಿ ಹುರಿದಿಟ್ಟಿದ್ರು, ಅದರದ ಸಿಪ್ಪೆ ಎಲ್ಲ ಬಿಡಿಸಿ ಈ ಮಸಾಲೆ ಜೊತೆಗೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಕಡಲೆ ಬೀಜ. ಕಡಲೆ ಬೀಜ ಇಲ್ಲ ಅಂದರೆ ನೀವು ಲಾಸ್ಟಲ್ಲಿ ಪುಡಿ ಮಾಡಿದರೆ ಕೂಡ ಆ ಪುಡಿನೂ ಕೂಡ ಸೇರಿಸ್ಕೋಬೋದು. ಸೊ ಎಲ್ಲ ಫ್ರೈ ಆಯಿತು. ಸೊ ಫ್ರೈ ಮಾಡ್ಕೊಂಡೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀವು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ಇನ್ನು ನನಗೆ ಟೈಮ್ ಇರಲ್ಲ, ಸಾಯಂಕಾಲ ಹೋಗೋದೇ ಲೇಟ್ ಅಲ್ವಾ, ಹಾಗಾಗಿ ಬಿಸಿ ಬಿಸಿನೇ ರುಬ್ಬಿ ತಗೊಳ್ತಾ ಇದ್ದೀನಿ. ಕೆಲವೊಂದು ಸರಿ ಬಿಸಿ ಇದ್ದಾಗ ರುಬ್ಕೊಳ್ಳೋದು ಒಂದು ಸ್ವಲ್ಪ ಮಿಕ್ಸಿ ಜಾರ್ ಸಿಡ್ದು ಹೋಗುತ್ತೆ, ಆ ಥರ ಎಲ್ಲ ಆಗುತ್ತೆ. ತುಂಬ ಹುಷಾರಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಮಸಾಲೆನೂ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ರುಬ್ಬಿ, ಅಂದರೆ ಸ್ವಲ್ಪ ತರ್ತರಿನೇ ಇರಬೇಕು, ಜಾಸ್ತಿ ಪೇಸ್ಟು ಮಾಡಬಾರ್ದು. ನೋಡಿ, ಈ ಹದದಲ್ಲಿ ಇರಬೇಕು. ಸೊ ಈ ರೀತಿ ರುಬ್ಬಿ ತಗೊಂಡಿದ್ದೀನಿ. ಕುಕ್ಕರ್ ಕೂಡ ಇವಾಗ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಬೇಗ ಆಗಲಿ ಅಂಥೇಳಿ ನೀವು ಪಾತ್ರೆಯಲ್ಲೂ ಮಾಡ್ಕೋಬೋದು, ಕುಕ್ಕರಲ್ಲಿ ಒಂದು ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. 10 ನಿಮಿಷ ಒಳಗಡೆ ಈ ಗ್ರೇವಿನ ಮಾಡ್ಕೋಬೋದು. ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ಬದನೆಕಾಯಿ ನೀಟಾಗಿ ವಾಶ್ ಮಾಡಿ ಒಂದು ಬದನೆಕಾಯಲ್ಲಿ 4 ಭಾಗ ಥರ, ಅಂದರೆ ಪೂರ್ತಿ ಕಟ್ ಮಾಡಬಾರ್ದು, ಹಾಗೆ ಜಾಯಿಂಟೆಲ್ಲ ಇರಬೇಕು. ಈ ರೀತಿ ಕಟ್ ಮಾಡಿ ಹುಳ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದ್ಸರಿ ನೀರಲ್ಲಿ ನೆನೆಸ್ಕೊಳ್ಳಿ. ಯಾವಾಗ ನಾವು ಒಗ್ಗರಣೆ ಮಾಡ್ಕೊತೀವೋ ಅವಾಗ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಒಂಥರ ಕಪ್ಪಗಾಗ್ಬಿಡುತ್ತೆ ಬದನೆಕಾಯಿ. ಇಲ್ಲಾಂದರೆ ಜಾಸ್ತಿ ನೀರಲ್ಲಿ ಮುಳುಗಿಸಿಡ್ಬೋದು. ನೋಡಿ, ಎಲ್ಲ ಬದನೆಕಾಯಿನೂ ಇದೇ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಸೊ ಇದರೊಳಗಡೆ ಮಸಾಲೆನೂ ತುಂಬ್ತೀನಿ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇಲ್ಲಿ ಸಾಸಿವೆ ಮತ್ತು ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಂದೇ ಒಂದು ಈರುಳ್ಳಿ ಉದ್ದಕ್ಕೆ ಹೆಚ್ಚಿ ಹಾಕಿದ್ದೀನಿ.
ಈರುಳ್ಳಿ ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಅಷ್ಟರಲ್ಲಿ ಇದು ಫ್ರೈ ಆಗೋ ಅಷ್ಟರಲ್ಲಿ ಎಲ್ಲ ಬದನೆಕಾಯಿನೂ ಈ ರೀತಿಯಲ್ಲಿ ಮಿಕ್ಸಿ ಜಾರಿಗೆ ನಾನು ಬದನೆಕಾಯಿನ ಸೇರಿಸಿ ಒಳಗಡೆ ಎಲ್ಲ ಫುಲ್ ಫಿಲ್ ಮಾಡ್ಕೋತಾ ಇದ್ದೀನಿ ಮಸಾಲಾನ. ಈ ರೀತಿ ಮಾಡಿಕೊಂಡ್ರೆ ಬದನೆಕಾಯಿ ಗ್ರೇವಿ ಏನಿದೆ ತುಂಬಾ ರುಚಿ ಇರುತ್ತೆ. ಬೇಕಾದರೆ ಮಾಡಿ ನೋಡಿ. ಸೊ ಮತ್ತೆ ಇಷ್ಟಪಡದೇ ಇರೋ ಬದನೆಕಾಯಿ ಗೊಜ್ಜನ್ನ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿನೂ ಹಾಕಿ ರುಬ್ಬಿರೋದ್ರಿಂದ ಖಾರ ಇಷ್ಟೇ ಸಾಕು. ಇನ್ನು ಜಾಸ್ತಿ ಖಾರ ಮಾಡಿದ್ರೆ ಮಕ್ಕಳು ತಿನ್ನಲ್ಲ ಅಂತೇಳಿ ಸ್ವಲ್ಪ ಖಾರ ಕಡಿಮೆನೇ ಇಟ್ಟಿದ್ದೀನಿ. ಇನ್ನು ಇದೆಲ್ಲ ಹಾಕಿ ನಾವು ಮಸಾಲೆಯಲ್ಲಿ ಎದ್ದಿಟ್ಟಿರೋಂಥ ಬದನೆಕಾಯಿನ ಸೇರಿಸಿ ಕರೆಕ್ಟಾಗಿ ಒಂದು 5 ನಿಮಿಷ ಬಾಡಿಸ್ಕೋಬೇಕು. ಎಷ್ಟು ಅಂದರೆ ಒಂದು ಸ್ವಲ್ಪ ಬದನೆಕಾಯಿ ಎಲ್ಲ ಬಾಡಿರೋ ಥರ ಅನಿಸ್ಬೇಕು ನಮಗೆ. ಆ ಥರ ಆದಮೇಲೆ ರುಬ್ಬಿರೋಂಥ ಎಲ್ಲ ಮಸಾಲೆನ ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಸಾರು ಬೇಕು ಅಂದರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಆದಷ್ಟು ಚಪಾತಿ ಮಾಡಿಕೊಂಡು ಗ್ರೇವಿ ಒಂದು ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗಿಯೇ ತುಂಬ ರುಚಿ ಕೊಡುತ್ತೆ. ನೀವು ಪಾತ್ರೆಯಲ್ಲೂ ಮಾಡ್ಕೋಬೋದು, ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಕುಕ್ಕರಲ್ಲಿ ಮಾಡಿದ್ರೆ ಒಂದು ವಿಜಿಲಲ್ಲೇ ತುಂಬಾ ಚೆನ್ನಾಗಿ ಬೆಂದು ಬರುತ್ತೆ. ಗ್ರೇವಿನೂ ಅಷ್ಟೇ ರುಚಿ ಕೊಡುತ್ತೆ. ಎಲ್ಲ ಮಸಾಲೆ ಜೊತೆ ಬಾಡಿಸ್ಕೊಂಡಿದ್ದೀನಿ. ಮಸಾಲೆ ಆಲ್ರೆಡಿ ನಾನು ಹುರಿದು ತೊಗೊಂಡಿರೋದ್ರಿಂದ ಏನು ಮಸಾಲೆ ಹುರಿಯೋದೇನು ಬೇಡ, ಇಷ್ಟೇ ಸಾಕು. ಸೊ ಮಸಾಲೆಯಲ್ಲಿ ಬದನೆಕಾಯಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೀರು ನಾನು ಒಂದು ಅರ್ಧ ಲೋಟ ಆಗೋಷ್ಟು ನೀರು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇರೆ ಇನ್ಯಾವುದು ಮಸಾಲೆನ ಸೇರಿಸಿಲ್ಲ, ಅಷ್ಟೇ. ಇದಕ್ಕೆ ನಾನೇನು ಮಸಾಲೆ ರುಬ್ಬಿದ್ದೀನಿ ಅಷ್ಟು ಹಾಕಿ ಕುಕ್ಕರ್ನ ವಿಜಿಲ್ ಹಾಕಿಸ್ತಾ ಇದ್ದೀನಿ. ಒಂದೇ ಒಂದು ವಿಜಿಲ್ ಹಾಕ್ಸಿದ್ರೆ ಸಾಕು. ಮಿಕ್ಸ್ ಮಾಡಿ ಒಂದು ವಿಜಿಲ್ ಹಾಕ್ಸೋಣ. ಈ ವಿಜಿಲ್ ಹಾಕೋ ಅಷ್ಟರಲ್ಲಿ ಸ್ವಲ್ಪ ಮನೆ ಕೆಲಸಗಳೆಲ್ಲನೂ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಬಿಸಿನೀರು ಬೆಳಿಗ್ಗೆ ಕುಡಿಯೋದಕ್ಕೆ ಬೇಕು ಮತ್ತು ಇವಾಗೂ ಕುಡಿಯೋಕೆ ಬೇಕು ಅಂಥೇಳಿ ಬಿಸಿನೀರು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪಾತ್ರೆಗಳು ಇನ್ನು ನಾಳೆ ಅಂದರೆ ಜಾಸ್ತಿ ಆಗಿಬಿಡುತ್ತಲ್ಲ, ಅವಾಗವಾಗ ಸ್ವಲ್ಪ ಕಡಿಮೆ ಇದ್ದಾಗಲೇ ವಾಶ್ ಮಾಡಿ ಸಿಂಕ್ ಹತ್ರ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಚಪಾತಿ ಕೂಡ ನಾನು ಗ್ಯಾಸ್ ಕೌಂಟ್ರ್ ಮೇಲೇ ಮಾಡೋದ್ರಿಂದ ಸೊ ಎಲ್ಲ ಕ್ಲೀನ್ ಮಾಡಿ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ಒರೆಸೋದಾಯಿತು. ಅದು ಒಣಗೋ ಅಷ್ಟರಲ್ಲಿ ಈ ಕಡೆ ಕುಡಿಯೋದಕ್ಕೆ ಅಂಥೇಳಿ ಸ್ವಲ್ಪ ಬಿಸಿನೀರು ಮಾಡಿಬಿಟ್ಬಿಟ್ರೆ ಇಲ್ಲಿ ಚಪಾತಿ ಮಾಡ್ತಾನೆ ಒಂದು ಗ್ಲಾಸಲ್ಲಿ ಕೂಡ ತೆಗೆದಿಟ್ಟಿದ್ದೀನಿ ನಾನು ಸ್ವಲ್ಪ ಬಿಸಿನೀರು. ಸ್ವಲ್ಪ ಇವಾಗ ಚಳಿ ಇರೋದ್ರಿಂದ ಗಂಟ್ಲದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ, ಹಾಗಾಗಿ ಅವಾಗವಾಗ ನಾನಂತೂ ಬಿಸಿನೀರೇ ಕುಡಿತೀನಿ ಜಾಸ್ತಿ. ಸೊ ಓಕೆ ಫ್ರೆಂಡ್ಸ್, ಚಪಾತಿ ಮತ್ತು ಇವತ್ತು ಎಣ್ಣೆ ಬದನೆಕಾಯಿ ಗ್ರೇವಿ ಮಾಡಿದ್ದೀನಿ. ಸೊ ಎಲ್ಲ ಕೆಲಸನೂ ಮುಗೀತು. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ 9:45 10 ಗಂಟೆನೂ ಆಗ್ತಾ ಬಂತು. ಸೊ ಬನ್ನಿ, ಇವಾಗ ಆಗಿದೆ, ಕುಕ್ಕರು ತಣ್ಣಗಾಗಿದೆ, ಓಪನ್ ಮಾಡಿದ್ದೀನಿ. ನಾನು ಯಾವ ಥರ ನಮ್ಮ ಮನೆಯಲ್ಲಿ ಹಳ್ಳಿ ಸ್ಟೈಲಲ್ಲಿ ಅಂದರೆ ಹುಬ್ಳಿ ಸ್ಟೈಲಲ್ಲಿ ಇದೇ ರೀತಿ ಮಾಡ್ಕೋತಾರೆ ಎಣ್ಣೆ ಬದನೆಕಾಯಿ, ಅದೇ ರೀತಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಸೊ ಅದು ಕಾಂಬಿನೇಷನ್ ಅಂದರೆ ಚಪಾತಿ ಒಂದು ಸ್ವಲ್ಪ ಮೊಸರು ಜೊತೆ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ಬನ್ನಿ ಇವಾಗ ಎಲ್ಲರಿಗೂ ಸರ್ವ್ ಮಾಡೋಣ. ಎಣ್ಣೆ ಬದನೆಕಾಯಿ ಯಾವ ಥರ ಆಗಿದೆ ಅಂಥೇಳಿ ನೋಡಿ. ನೋಡಿ ಆಗಿದೆ. ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡಿದ್ದೀನಿ. ಗಟ್ಟಿಯಾಗಿರೋವಂಥ ಎಣ್ಣೆ ಬದನೆಕಾಯಿ. ಸೊ ಈ ಥರ ಮಾಡಿಕೊಟ್ರೆ ಅಂತೂ ಇನ್ನೊಂದು ತುತ್ತು ಜಾಸ್ತಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ವ, ಸೊ ನೀವು ನಿಮ್ಮ ಮನೇಲಿ ಮಾಡಿ ಎಲ್ಲರಿಗೂ ಬಡಿಸಿ ಊಟಕ್ಕೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನನಗಂತೂ ಎಲ್ಲರಿಗೂ ಅಡುಗೆ ಮಾಡಿ ಬಡಿಸೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಇದೇ ರೀತಿ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತೇಳಿ ನನಗೆ ತಪ್ಪದಿರ ಕಮೆಂಟ್ ಮಾಡಿ. ಸೊ ಬನ್ನಿ ಸರ್ವ್ ಮಾಡೋಣ ಇವಾಗ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ಗಟ್ಟಿಯಾಗಿ.
ಇಷ್ಟು ಗಟ್ಟಿ. ಇನ್ನೂ ಸಾರು ಬೇಕಂದರೆ ನೀವು ಸಾರು ಬೇಕಾದರೂ ಮಾಡ್ಕೋಬೋದು. ಒಂದೇ ಒಂದು ವಿಜಿಲ್ ಹಾಕಿಸ್ಕೋಬೇಕು, ಜಾಸ್ತಿ ವಿಜಿಲ್ ಬೇಡ. ಇನ್ನೂ ಗಟ್ಟಿಯಾಗಿ ಬೇಕು ಅಂದರೆ ಒಂದು 5 ನಿಮಿಷ ಗ್ಯಾಸ್ ಮೇಲೆ ಇಟ್ಟು ಕುದಿಸಿದ್ರೆ ಇನ್ನೂ ಗಟ್ಟಿಯಾಗುತ್ತೆ. ಸೊ ನಮ್ಗೆ ಇಷ್ಟು ಕರೆಕ್ಟಾಗಿದೆ ಇವಾಗ. ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಆಗುತ್ತೆ. ಸೊ ಬನ್ನಿ ಇವಾಗ ಚಪಾತಿ ಜೊತೆಗೆ ಸರ್ವ್ ಮಾಡೋಣ ಎಲ್ಲರಿಗೂ. ಓಕೆ ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ನಾನು. ಒಂದು ಚಿಕ್ಕ ಪಾತ್ರೆಯಲ್ಲಿ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿದೆ. ಕಡಲೆ ಬೀಜ ಎಲ್ಲ ಹಾಕಿರೋದು. ಸೊ ಗಮ್ ಅಂತ ಅಂತ ಇದೆ. ಆದರೆ ಬದನೆಕಾಯಿ ಸ್ವಲ್ಪ ಕಡಿಮೆ ಇತ್ತು. ನೀವು ಇನ್ನೂ ಸ್ವಲ್ಪ ಬದನೆಕಾಯಿ ಹಾಕಿ ಮಾಡ್ಕೊಳ್ಳಿ. 2 ದಿವಸ ಗಂಟನೂ ಇಟ್ಟು ತಿನ್ಬೋದು ಇದು. ಯಾಕಂದರೆ ಎಲ್ಲ ಮಸಾಲೆನೂ ಫ್ರೈ ಮಾಡಿ ಮಾಡಿದ್ದೀನಿ. ನೋಡಿ, ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ಇನ್ನೂ ರುಚಿ ಇರುತ್ತೆ. ಸೊ ಚಪಾತಿ ಎಣ್ಣೆ ಏನೂ ಹಾಕಿಲ್ಲ, ಹಾಗೇ ಮಾಡ್ಕೊಂಡಿದ್ದೀನಿ. ನಿನ್ನೆ ದಿಢೀರಂತ ಮಾಡುವಂಥ ಚಪಾತಿ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಎಣ್ಣೆ ಬದನೆಕಾಯಿ ಗ್ರೇವಿ ಹಾಗೆ ಚಪಾತಿ ರೈಸು. ಸೊ ಬನ್ನಿ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸೋಣ. ನೋಡಿ, ಈ ಥರ ಇದೆ, ಸೂಪರ್. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೂ ಹೊಸ ಹೊಸ ಡೈಲಿ ರುಟೀನ್, ಸೊ ನಮ್ಮನೆ ಡೈಲಿ ರುಟೀನ್ ಯಾವ ಥರ ಇರುತ್ತೋ ಅದೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ಇದೆಲ್ಲ ಇಷ್ಟ ಆಗುತ್ತೆ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಯಾರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಸೊ ಇವತ್ತಿನ ರುಟೀನ್ ನಮ್ಮನೆ ರುಟೀನ್ ಈ ಥರ ಆಗಿತ್ತು. ಸೊ ಓಕೆನಾ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗುವ. ಬಾಯ್.